ಕಥಾ ಮಾಧ್ಯಮಕ್ಕೆ ಸ್ವಾಗತ. ನಮ್ಮ ಜೀವನಕ್ಕೆ ಬೆಳಕಾದವರು ಯಾರು? ನಮ್ಮ ಸಂತೋಷಕ್ಕೆ ತಮ್ಮ ಯೌವನವನ್ನು ತ್ಯಜಿಸಿದವರು ಯಾರು? ಅವರೇ ನಮ್ಮ ಹಿರಿಯರು. ಆದರೆ ಇಂದು ನಾವೆಷ್ಟು ಅವರ ನೋವಿನ ಕಡೆ ಗಮನ ಹರಿಸ್ತಾ ಇದ್ದೇವೆ ಅನ್ನೋದೇ ಮುಖ್ಯ. ನಾವು ಹುಟ್ಟಿದಾಗಿನಿಂದ ನಮಗೆ ಇಡೀ ಜಗತ್ತಿನ ಪ್ರೀತಿ ನೀಡಿದವರು ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ. ಆದರೆ ವೃದ್ಧಾಪ್ಯದಲ್ಲಿ ಅವರ ಮುಖದಲ್ಲಿ ಕಾಣಿಸುವ ಏಕಾಂತವು ನಮ್ಮ ಮನಸ್ಸಿಗೆ ಗೋಚರಿಸತ್ತ? ನಮ್ಮ ಕೈ ಹಿಡಿದು ನಡೆಸಿದ ಜೀವ ಅದು. ಈಗ ನಾವು ಅವರ ಕೈ ಹಿಡಿಯುತ್ತೇವಾ? ಇಳಿವಯಸ್ಕರು ಮನೆಯಲ್ಲಿ ಇತರರಿಂದ ಗೌರವಾಧಾರ ಅಪೇಕ್ಷಿಸುವುದು ಸಹಜ. ತಮ್ಮವರಿಂದ ಗೌರವ ಮತ್ತು ಮನ್ನಣೆಯ ಕೊರತೆ ಕಾಣಿಸಿಕೊಂಡಾಗ ಅವರಲ್ಲಿ ನಿರಾಸೆಯ ಅನುಭವ ಉಂಟಾಗತ್ತೆ. ಇವೆಲ್ಲವೂ ಅವರ ಅಸಹನೆಗೆ ಕಾರಣವಾಗತ್ತೆ. ಹೀಗಾದಲ್ಲಿ ಒರಟು ಮಾತುಗಳು, ಸಿಡುಕುತನ, ಗೊಣಗುವಿಕೆ ಹೆಚ್ಚಾಗತ್ತೆ. ಆರ್ಥಿಕ ಭದ್ರತೆ ಇಲ್ಲದೆ ಇರುವ ಹಿರಿಯ ಜೀವ ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಸಣ್ಣ ಪುಟ್ಟ ಖರ್ಚುಗಳಿಗಾಗಿ ಮಕ್ಕಳನ್ನ ಕೈ ಚಾಚುವ ಪ್ರಸಂಗ ಉದ್ವೇಗವನ್ನುಂಟು ಮಾಡುತ್ತೆ. ಕೇವಲ ಹಣಕಾಸಿಗೆ ಸಂಬಂಧಿಸಿದಂತೆ ಮಾತ್ರವಲ್ಲದೆ ಉಳಿದ ವಿಚಾರಗಳಿಗೂ ಇವರು ಪರಾವಲಂಬನೆಗೆ ಒಳಗಾಗುವ ಸಂದರ್ಭ ಒದಗಿ ಬರುತ್ತೆ. ಇಂದಿನ ಓಟದ ಬದುಕಲ್ಲಿ, ವೇಗದ ಜಗತ್ತಿನಲ್ಲಿ ವೃದ್ಧರು ಮೂಲೆಗುಂಪಾಗಿದ್ದಾರೆ. ಮನುಷ್ಯ ಎಷ್ಟೇ ಉತ್ತುಂಗದ ಸ್ಥಿತಿ ಏರಲಿ, ಎಷ್ಟೇ ಯಶಸ್ಸು ಪಡೆಯಲಿ, ಅವನ ಮೊದಲ ಗುರುಗಳಾದ ಪೋಷಕರ ಪ್ರೀತಿ ಬೆಂಬಲವಿಲ್ಲದೆ ಅವನ ಜೀವನ ಸಂಪೂರ್ಣವಾಗೋದಿಲ್ಲ. ದುರದೃಷ್ಟವಶಾತ್ ಇಂದಿನ ಸಮಾಜದಲ್ಲಿ ಹೆತ್ತವರನ್ನ ಮರೆಯುವವರ ಸಂಖ್ಯೆಯು ಹೆಚ್ಚಾಗ್ತಾ ಇದೆ. ಹೆತ್ತ ಮಕ್ಕಳಿಗಾಗಿ ಜಾಗರಣೆ ಮಾಡಿದ ದಿನಗಳು ಅದೆಷ್ಟೋ. ಆದರೆ ಇಂದು ಹೆತ್ತವರನ್ನ ವಿಚಾರಿಸಲು ಒಂದು ಕ್ಷಣವೂ ಬಿಡುವಿಲ್ಲದಂತಾಗಿದೆ. ಬಿಡುವಿದ್ದರೂ ಹೆತ್ತವರಿಗೆ ಸಮಯ ನೀಡಬೇಕೆಂಬ ಅರಿವು ಇಲ್ಲದಾಗಿದೆ. ಇಂದು ನಮ್ಮ ವ್ಯವಹಾರಕ್ಕೆ, ಉದ್ಯೋಗಕ್ಕೆ ನಮಗೆ ಸಮಯವಿದೆ. ಸ್ನೇಹಿತರ ನಡುವೆ ಕಾಲ ಕಳೆಯಲು ಸಮಯವಿದೆ, ಮೋಜು ಮಾಡಲು ಸಮಯವಿದೆ. ಆದರೆ ಮನೆಯಲ್ಲಿ ಒಂದೇ ಒಂದು ಮಾತಿಗಾಗಿ ಚಡಪಡಿಸುವ ಹೆತ್ತ ಜೀವ ಇದೆ ಎಂಬ ಅರಿವಿಲ್ಲ. ಇಂದು ನಮ್ಮ ಪೋಷಕರನ್ನ ನಾವು ನಿರ್ಲಕ್ಷ್ಯ ಮಾಡ್ತಾ ಇದ್ದೇವೆ. ನಾಳೆ ನಮ್ಮ ಮಕ್ಕಳು ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರೆ ಜೀವನ ಹೇಗೆ ಎಂಬ ಸಣ್ಣ ಅರಿವಿದ್ರೆ ಸಾಕಲ್ಲವೇ? ಇಂದು ನಾವು ನೂರೆಂಟು ನಿರೀಕ್ಷೆಯನ್ನ ನಮ್ಮ ಹೆತ್ತ ಮಕ್ಕಳ ಮೇಲೆ ಇಟ್ಟುಕೊಂಡಿರ್ತೇವೆ. ಮುಂದೆ ಅದು ಸಾಕಾರಗೊಳ್ಳದೇ ಇದ್ದಾಗ ನಿಮ್ಮ ಹೆತ್ತವರಿಗೆ ನೀವೆಷ್ಟು ಪ್ರೀತಿ ನೀಡಿದ್ದೀರಿ ಎಂಬ ಮನವರಿಕೆ ಉಂಟಾಗತ್ತೆ.
ಜೀವನ ಪರ್ಯಂತ ದೇಹವನ್ನ ಸವೆದು ಹೊಟ್ಟೆ ಕಟ್ಟಿಕೊಂಡು ಕೂಡಿಟ್ಟ ಹಣದಿಂದ ಆಸ್ತಿ ಮಾಡಿ ಮಕ್ಕಳಿಗೆ ಹಂಚಿ ಸುಖವಾಗಿರ್ಲಿ ಎಂದು ಬಯಸುವ ಅನೇಕ ಹಿರಿಕರು ಮಕ್ಕಳಿಂದ ನೋವನ್ನೇ ಉಣ್ತಾ ಇದ್ದಾರೆ. ಇವರ ಔದಾರ್ಯವೇ ಉರುಳಾಗಿ ಪರಿತಪಿಸುವ ಅನೇಕರು ನಮ್ಮ ಅಕ್ಕಪಕ್ಕದಲ್ಲೇ ಕಾಣಸಿಗ್ತಾರೆ. ತಮ್ಮಿಂದಲೇ ಲಾಭ ಪಡೆದು ತಮ್ಮನ್ನೇ ನಿರ್ಲಕ್ಷಿಸುವ ಮಕ್ಕಳನ್ನ ಪಡೆದ ಇವರು ಅಸಹಾಯಕರಾಗ್ತಾರೆ. ಈ ಇಳಿವಯಸ್ಸಿದೆಯಲ್ಲ, ನಮ್ಮ ಜೀವನದ ಅಂತಿಮ ಘಟ್ಟ. ಜೀವನದ ಸಿಹಿ ಕಹಿ ಸುಖ ದುಃಖದ ಪಯಣದ ಅನುಭವವನ್ನ ಮೆಲುಕು ಹಾಕಿ ಒಳ್ಳೆಯದನ್ನ ಕಿರಿಯರಿಗೆ ವರ್ಗಾಯಿಸುವ ಪರಿಪಕ್ವ ಕಾಲ. ಇಂತಹ ಸಮಯದಲ್ಲಿ ಮಕ್ಕಳ ಪ್ರೀತಿ ಸಿಗದೆ ಒತ್ತಡ ಉದ್ವೇಗಕ್ಕೆ ಒಳಗಾದ್ರೆ ಇಳಿವಯಸ್ಸು ಸುಖದಾಯಕವಾಗಲು ಹೇಗೆ ಸಾಧ್ಯ? ತಜ್ಞರ ಪ್ರಕಾರ ನಮ್ಮ ಹಿರಿಯರ ಅಸಹಾಯಕತೆಯ ಅರಿವು ಮನೆ ಮಂದಿಗೆ, ಅದರಲ್ಲೂ ಕಿರಿಯರಿಗೆ ಇರಬೇಕಾದದ್ದು ಅತಿ ಅಗತ್ಯ. ಇಳಿವಯಸ್ಸಿನ ಈ ಮಾಗಿದ ಜೀವಗಳ ಬಗ್ಗೆ ಅಲಕ್ಷ್ಯ ಖಂಡಿತ ಬೇಡ. ಮನೆಯ ಮೂಲೆಯಲ್ಲಿ ಕೊರಗುತ್ತಾ ಮರುಗುತ್ತಾ ಕುಳಿತಿರುವುದು ನಿಮ್ಮ ಜೀವನಕ್ಕೂ ಶೋಭೆಯಲ್ಲ. ನಿಮ್ಮ ಮನೆಯ ಸುಖ ಶಾಂತಿಗೆ ಅವರ ಕೊಡುಗೆ ಇದ್ದೇ ಇದೆ. ಅವರು ಅನುಭವಿಸಿದ ಕಷ್ಟ ತ್ಯಾಗಗಳನ್ನ ಕಿರಿಯರು ಮರೆಯಬಾರದು. ಇಳಿ ವಯಸ್ಸಲ್ಲಿ ಅವರನ್ನ ಮಾನವೀಯತೆಯಿಂದ, ಪ್ರೀತಿ ಆದರಗಳಿಂದ ನೋಡಿಕೊಂಡಾಗ ಅವರು ಕೂಡ ನೆಮ್ಮದಿಯಿಂದ ನಮ್ಮನ್ನ ಹರಸುವಂತಾಗತ್ತೆ. ಹಿರಿಯರ ಹಾರೈಕೆ, ಹೆತ್ತವರ ಆಶೀರ್ವಾದ ಹೊಂದಿದ್ರೆ ಇದಕ್ಕಿಂತ ಮಿಗಿಲಾದ ಭಾಗ್ಯ ಇನ್ನೇನಿದೆ? ಹಿರಿಯರ ಮನಸ್ಥಿತಿ ಅವರ ವಯಸ್ಸಿಗೆ ಅನುಗುಣವಾಗಿ ಎಷ್ಟೋ ಬಾರಿ ಏರಿಳಿತಗಳಿಂದ ಕೂಡಿರುತ್ತೆ. ಇಂತಹ ಭಾವೋದ್ವೇಗಗಳನ್ನು ಮನಗಂಡು ಸಹನೆಯಿಂದ ಸ್ಪಂದಿಸುವುದು ನಮ್ಮ ಕರ್ತವ್ಯವಾಗಿರುತ್ತೆ. ಯಾವುದೋ ಒಂದು ಅಸಹನೀಯ ಪರಿಸ್ಥಿತಿಯಲ್ಲಿ ಇವರು ಗೊಣಗುವುದು ಸಾಮಾನ್ಯ, ಆದರೆ ಅದನ್ನ ದೊಡ್ಡದು ಮಾಡುವ ಅಗತ್ಯವಿಲ್ಲ. ಅವರು ತಮ್ಮ ಮಕ್ಕಳ ಮೇಲಿನ ಕಾಳಜಿಯಿಂದಲೇ ಒಂದಿಷ್ಟು ಆಸ್ತಿಯನ್ನ ಮಾಡಿರೋದು. ಆದರೆ ಅದರ ಅರಿವೇ ಇಲ್ಲದೆ ಅವರ ಒಂದೊಂದು ಮಾತಿಗೂ ಎದುರುತ್ತರ ಕೊಟ್ಟರೆ ನಮ್ಮ ಹೆತ್ತವರು ಅಂದು ಪಟ್ಟ ಶ್ರಮ, ಮಾಡಿದ ತ್ಯಾಗ, ಕಷ್ಟ, ದುಃಖ, ನೋವು, ನಿರಾಸೆಗಳನ್ನು ಮೆಟ್ಟಿ ನಿಂತು ಮಕ್ಕಳನ್ನು ಪೋಷಿಸಿದ ರೀತಿ, ಮೊಮ್ಮಕ್ಕಳ ಮೇಲೆ ತೋರುವ ಪ್ರೀತಿ, ಕಾಳಜಿ, ಈ ಎಲ್ಲ ಸಂಗತಿಗಳಿಗೆ ಇವರು ಕಿರಿಯರಿಂದ ಕೃತಜ್ಞತೆ ಹಾಗೂ ಮೆಚ್ಚುಗೆಯ ಮಾತನ್ನ ಅಪೇಕ್ಷಿಸ್ತಾರೆ. ಇದು ಮನೆ ಮಂದಿಗೆ ಅರ್ಥವಾಗಬೇಕು. ನಾವೆಷ್ಟೇ ದೊಡ್ಡವರಾದರೂ ನಮ್ಮ ತಂದೆ ತಾಯಿ ಬದುಕಿರುವ ತನಕ ಅವರೇ ನಮ್ಮ ಮನೆಯ ಯಜಮಾನರು. ಇಂತಹ ಸ್ಥಿತಿ ಮನೆಯಲ್ಲಿದ್ರೆ ಆ ಮನೆ ನಂದಗೋಕುಲ.
ಮೂಲೆಯಲ್ಲಿ ಕೂತುಕೊಂಡ ಹಿರಿಯ ಜೀವವನ್ನ ನಾವು ಇಂದು ಅವರನ್ನ ಮೂಲೆ ಗುಂಪಾಗಿಯೇ ಮಾಡಿಬಿಡ್ತೇವೆ. ಹಿರಿಯರು ಮಕ್ಕಳ ಮೇಲೆ ಮುನಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಒಂದ್ ವೇಳೆ ಮುನಿಸಿಕೊಂಡಿದ್ದಾರೆ ಅಂತಂದ್ರೆ ನಮ್ಮ ವರ್ತನೆಯಲ್ಲೇನೋ ತಪ್ಪಾಗಿದೆ ಅಂದರ್ಥ. ಅವರ ಪ್ರತಿಯೊಂದು ಮಾತಲ್ಲೂ ತಪ್ಪು ಹುಡುಕುತ್ತಾ ಕುಳಿತುಕೊಳ್ಳುವ ಕಾಲವಲ್ಲವಿದು. ಅವರ ವಿದ್ಯಾಭ್ಯಾಸ, ಬೆಳೆದ ಪರಿಸರಕ್ಕೆ ತಕ್ಕಂತೆ ವರ್ತಿಸ್ತಾರೆ ಅಷ್ಟೇ. ಇದ್ಯಾವುದನ್ನು ಗಂಭೀರವಾಗಿ ಪರಿಗಣಿಸದೆ ಪ್ರೀತಿಯನ್ನೇ ಹಂಚಿದ್ರೆ ಅವರ ಆಶೀರ್ವಾದ ನಮಗೆ 100 ಜನ್ಮಕ್ಕೆ ಸಾಕು. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.